ಇವತ್ತಿನ ಈ ವಿಡಿಯೋನಲ್ಲಿ ಲಿಚಿ ಹಣ್ಣು ತಿನ್ನೋದ್ರಿಂದ ಯಾವೆಲ್ಲ ಲಾಭ ಉಂಟು ಅಂತ ಹೇಳಿ ತಿಳಿಯೋಣ. ಲಿಚಿ ಹಣ್ಣು ತುಂಬಾನೇ ರುಚಿಕರ ಹಣ್ಣು, ಇದು ಎಲ್ರಿಗೂ ಇಷ್ಟ ಆಗತ್ತೆ. ಹಾಗೇನೆ ಆರೋಗ್ಯಕ್ಕೆ ತುಂಬಾನೇ ಲಾಭವನ್ನು ಕೊಡುತ್ತೆ. ಲಿಚಿ ಹಣ್ಣಿನಿಂದ ಸಿಗುವ ಆರೋಗ್ಯ ಪ್ರಯೋಜನಗಳನ್ನ ತಿಳಿಯೋಣ. ಇದು ಉತ್ಕರ್ಷಣ ನಿರೋಧಕ ಗುಣಗಳನ್ನ ಹೆಚ್ಚಿಸುತ್ತೆ, ರಕ್ತದಲ್ಲಿನ ಸಕ್ಕರೆಯನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಲಿಚಿ ಹಣ್ಣನ್ನ ತಿನ್ನೋದ್ರಿಂದ ರಕ್ತದಲ್ಲಿನ ಲಿಪಿಡ್ ಮಟ್ಟವನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ತೂಕವನ್ನ ಹೆಚ್ಚಾಗದಂತೆ ತಡೆಯೋದಕ್ಕೂ ಸಹ ಲಿಚಿ ಹಣ್ಣು ಸಹಾಯ ಮಾಡುತ್ತೆ. ಕ್ಯಾನ್ಸರ್ ವಿರೋಧಿ ಚಟುವಟಿಕೆಯನ್ನು ಸಹ ಕಡಿಮೆ ಮಾಡುತ್ತೆ ಲಿಚಿ ಹಣ್ಣು. ಮೆದುಳನ್ನು ರಕ್ಷಿಸಲು ಸಹಾಯ ಮಾಡುತ್ತೆ. ಈ ರೀತಿಯ ಆರೋಗ್ಯ ಪ್ರಯೋಜನಗಳನ್ನು ನಾವು ಲಿಚಿ ಹಣ್ಣಿನಲ್ಲಿ ಪಡಿತೀವಿ. ರಕ್ತನಾಳಗಳಲ್ಲಿನ ಕೊಬ್ಬಿನ ಶೇಖರಣೆಯನ್ನ ಕಡಿಮೆ ಮಾಡುತ್ತೆ ಲಿಚಿ ಹಣ್ಣನ್ನು ತಿನ್ನೋದ್ರಿಂದ. ರಕ್ತದೊತ್ತಡವನ್ನು ಸಹ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಲಿಚಿ ಹಣ್ಣು. ಇದಿಷ್ಟು ಲಿಚಿ ಹಣ್ಣನ್ನು ನಾವು ತಿನ್ನೋದ್ರಿಂದ ಆಗುವಂಥ ಪ್ರಯೋಜನ.